ಶ್ರೀ ಗುರುಭ್ಯೋ ನಮಃ. ಮೊದಲಿಗೆ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿನ ನಾವು ಜಾತಕರ ನಿದ್ರೆಯ ಸಮಸ್ಯೆಗಳು ಎನ್ನುವ ಒಂದು ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಯಾವ ರೀತಿಯ ಒಂದು ಜಾತಕರು ನಿದ್ರೆಯ ಒಂದು ಡೀಪ್ ಸ್ಲೀಪ್ ಅನ್ನು ಅವರು ಮಾಡೋದಕ್ಕೆ ಆಗುವುದಿಲ್ಲ, ಯಾವ ರೀತಿಯಲ್ಲಿ ಅವರು ನಿದ್ರೆಯ ಸಮಸ್ಯೆಯನ್ನ ಅನುಭವಿಸ್ತಾರೆ ಅನ್ನೋದನ್ನ ನಾವು ಈ ದಿನ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನಾವು ಯಾವುದೇ ಒಬ್ಬ ಮನುಷ್ಯನಿಗೆ ನಿದ್ರೆ ಅವನು ಚೆನ್ನಾಗಿ ಮಾಡ್ಬೇಕು ಆದ್ರೆ ಎಲ್ಲಿ ಸಮಸ್ಯೆ ಇದೆ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕಾಗತ್ತೆ. ಮೊದಲಿಗೆ ಇದ್ರಲ್ಲಿ ಮೂರರಲ್ಲಿ ಈ ಮೂರು ಅಂಶಗಳಲ್ಲಿ ಎಲ್ಲಿ ಸಮಸ್ಯೆ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದು ಕನಸುಗಳು. ಕನಸುಗಳಲ್ಲಿ ಅವನು ಅಂದ್ರೆ ಯಾವ ರೀತಿಯ ಒಂದು ಕನಸುಗಳಿಂದ ಅವನು ತನ್ನ ನಿದ್ರೆಯನ್ನ ಹಾಳು ಮಾಡ್ಕೊಳ್ತಾನೆ, ನಿದ್ರೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕಾಗುತ್ತೆ. ಅದಾದ ನಂತರ ದೇಹ, ಒಂದು ದೇಹದ ಏನು ಒಂದು ದೇಹದ ರುಟೀನ್ ಮೇಂಟೈನ್ ಏನ್ ಮಾಡೋದಿರುತ್ತೆ, ಆ ದೇಹ ದೇಹಕ್ಕೆ ನಾವು ದೈಹಿಕವಾಗಿ ಒಂದು ರುಟೀನ್ ಮೇಂಟೈನ್ ಮಾಡೋದಿರುತ್ತೆ, ಅದನ್ನ ಅವ್ರು ಸರಿಯಾಗಿ ಮೇಂಟೈನ್ ಮಾಡ್ತಾರ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ದೇಹವನ್ನ ಸರಿಯಾಗಿ ಮೇಂಟೈನ್ ಮಾಡದೇ ಇದ್ದ ಸಂದರ್ಭದಲ್ಲಿ ಅವ್ರಿಗೆ ಏನಾಗುತ್ತೆ ಅಂದ್ರೆ ಒಂದು ನಿದ್ರೆ ಸಮಸ್ಯೆ ಅವರು ಅನುಭವಿಸ್ತಾರೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನಾವು ಮೂರನೇ ಅಂಶ ಯಾವುದು ಅಂದ್ರೆ ಉಸಿರು. ಯಾವ ರೀತಿ ಒಂದು ಉಸಿರಾಟದಿಂದ ಅವರಿಗೆ ನಿದ್ರೆ ಸಮಸ್ಯೆ ಅನುಭವಿಸ್ತಾರೆ ಜಾತಕರು ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ನಾವು ಈಗ ಕನಸುಗಳ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಯಾರ ಜಾತಕದಲ್ಲಿ ಚಂದ್ರನಿಗೆ ಚಂದ್ರ ಮನಸ್ಸಿಗೆ ಕಾರಕ ಆಗ್ತಾನೆ, ರಾಹು ಕನಸುಗಳಿಗೆ ಕಾರಕ. ನೋಡಿ, ಚಂದ್ರ ಸ್ಥಿತ ಸ್ಥಾನದಿಂದ ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತ ಇದ್ದಾನೆ. ಅದೇ ರೀತಿ ರಾಹು ಗ್ರಹರು ವಾಯುತತ್ವ ರಾಶಿ ತುಲಾ ರಾಶಿಯಲ್ಲಿ ಸ್ಥಿತರಿದ್ದಾರೆ, ಐದನೇ ಮನೆಯಲ್ಲಿ ಸ್ಥಿತರಿದ್ದಾರೆ. ಐದನೇ ಮನೆಯಲ್ಲಿ ಸ್ಥಿತ ಇರುವುದರಿಂದ ಜಾತಕರು ಮಲಗಬೇಕಾದ್ರೆ ಮಲ್ಕೊಂಡಾಗ ಜಾತಕರೇ ರಾತ್ರಿ ಅತಿ ಹೆಚ್ಚು ಕನಸುಗಳು ಇವರಿಗೆ ಬರುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗಿತ್ತು. ಯಾರಿಗೆ? ಚಂದ್ರ ಮತ್ತು ರಾಹು ಸಂಯೋಗ ಇದ್ದ ಜಾತಕರಿಗೆ. ಯಾರ ಜಾತಕದಲ್ಲಿ ಚಂದ್ರ ಮತ್ತು ರಾಹು ಸಂಯೋಗ ಇರುತ್ತೆ ಅವರು ದಿನ ರಾತ್ರಿ ಏನ್ ಅವ್ರು ಮಲಗಿರ್ತಾರೆ, ದಿನ ಪೂರ್ತಿ ಕೂಡ ಅವರಿಗೆ ಅತಿ ಹೆಚ್ಚು ಕನಸುಗಳು ಬೀಳುವ ಒಂದು ಸಂಯೋಗ ಇದು ಅಂತೇಳಿ ನಾವು ತಿಳ್ಕೊಳ್ಬೇಕಾಗಿತ್ತು. ಅತಿಯಾದ ಒಂದು ಕನಸುಗಳು ಯಾರ ಜಾತಕದಲ್ಲಿ ಚಂದ್ರ ಮತ್ತು ರಾಹು ಸಂಯೋಗ ಇರುತ್ತೆ ಅವರು ಅತಿಯಾದ ಕನಸುಗಳನ್ನ ಕಾಣುತ್ತಾರೆ, ಅವರಿಗೆ ಅತಿಯಾದ ಕನಸುಗಳು ಬೀಳುತ್ತವೆ. ಹಾಗಾಗಿ ಅವರು ಆ ಕನಸಿನ ಲೋಕದಲ್ಲೇ ಇರುತ್ತಾರೆ. ಹಾಗಾಗಿ ಅವರು ಡೀಪ್ ಸ್ಲೀಪ್ ಮಾಡೋದಕ್ಕೆ ಆಗೋದಿಲ್ಲ.
ಹಾಗಾಗಿ ಅವ್ರಿಗೆ ಒಂದು ನಿದ್ರೆ ಸಮಸ್ಯೆ ಉಂಟಾಗುತ್ತೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ನಿದ್ರೆ ಚೆನ್ನಾಗಿ ಮಾಡೋದಕ್ಕೆ ಆಗುದಿಲ್ಲ, ಯಾವಾಗ್ಲೂ ಕೂಡ ಇವರು ಕನಸಲ್ಲೇ ತಮ್ಮ ನಿದ್ರೆಯನ್ನ ಕಳೀತಾರೆ. ಹಾಗಾಗಿ ನೋಡಿ, ಇವ್ರ ಕನಸಲ್ಲಿ ಯಾವಾಗ್ಲೂ ಕೂಡ ಹಿಂದೆ ನಡೆದ ಘಟನೆಗಳೇನಿರುತ್ತೆ ಆ ಘಟನೆಗಳನ್ನ ನೆನೆಸ್ಕೊಂಡು ಇವರು ಆ ಕನಸಿನಲ್ಲಿ ತಮ್ಮ ಆ ಒಂದು ನಿದ್ರೆಯನ್ನ ಹಾಳು ಮಾಡ್ಕೊಳ್ತಾ ಇರ್ತಾರೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಿಂದೆ ನಡೆದಂತ ಘಟನೆಗಳನ್ನ ಅವರು ನೆನೆಸ್ಕೊಂಡು ನೆನೆಸ್ಕೊಂಡು ಕನಸನ್ನ ಕಾಣ್ತಾ ಇರ್ತಾರೆ. ಹಿಂದೆ ನಡೆದ ಘಟನೆಗಳು ಇವ್ರ ಕನಸಲ್ಲಿ ಬರುತ್ತೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾರ ಜಾತಕದಲ್ಲಿ ಚಂದ್ರ ಮತ್ತು ರಾಹು ಸಂಯೋಗ ಇರ್ತಾರೆ ಅಂತಹ ಜಾತಕರು. ಇದು ಒಂದು ಇದು ಪುರುಷ ಜಾತಕ. ಈಗ ನೆಕ್ಸ್ಟ್ ನಾವು ಮತ್ತೆ ಮುಂದಿನ ಜಾತಕವನ್ನು ನೋಡೋಣ. ನೋಡಿ, ಇದು ಇದನ್ನು ಕೂಡ ಒಂದು ಪುರುಷ ಜಾತಕ. ಈ ಜಾತಕದಲ್ಲಿ ಚಂದ್ರಗ್ರಹರಿಗೆ ಕೇತುಗ್ರಹರ ಸಂಯೋಗ ಇದೆ. ಚಂದ್ರನಿಗೆ ಕೇತುಗ್ರಹರ ಸಂಯೋಗ ವೃಷಭ ರಾಶಿಯಲ್ಲಿ ಒಂದನೇ ಮನೆಯಲ್ಲಿ ಸ್ಥಿತ ಇದೆ. ಹಾಗಾಗಿ ಜಾತಕರಿಗೆ ಕೇತು ಸಂಯೋಗ ಇರುವುದರಿಂದ ಇವರು ಏನ್ ನಿದ್ರೆ ಮಾಡ್ಬೇಕಾದ್ರೆ ಪ್ರಾರಂಭದಲ್ಲಿ ಏನ್ ನಿದ್ರೆ ನಾವು ಮಾಡ್ತಾ ಇರ್ತೀವಿ ಅಂತ ಸಂದರ್ಭದಲ್ಲಿ ಇವರಿಗೆ ಕನಸುಗಳು ಬರ್ತಾ ಇರುತ್ತೆ. ಅವ್ರಿಗೆ ಚಂದ್ರರಾಹು ಸಂಯೋಗ ಇದ್ರೆ ಅವರು ಕನಸಲ್ಲೇ ಅವ್ರು ನಿದ್ದೆ ಮಾಡ್ಬಿಡ್ತಾರೆ. ಯಾವಾಗ್ಲೂ ಕೂಡ ಕನಸುಗಳನ್ನ ಕಾಣ್ಕೊಂಡೆ ನಿದ್ದೆ ಮಾಡ್ತಾ ಇರ್ತಾರೆ. ಇವ್ರಿಗೆ ಹಾಗಲ್ಲ, ಮಲಗೋಕ್ಕಿಂತ ಮುಂಚೆ ಏನ್ ನಾವು ಮಲಗ್ತಾ ಇರ್ತೀವಿ, ಮಲಗ್ದಾಗ ಅದು ಪ್ರಾರಂಭದಲ್ಲಿ ಇವರಿಗೆ ಆ ಒಂದು ಕನಸುಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗಿತ್ತು. ಯಾರ ಜಾತಕದಲ್ಲಿ ಚಂದ್ರ ಮತ್ತು ಕೇತು ಸಂಯೋಗ ಇದ್ದಾಗ ಇವರು ಈ ಮುಂದೆ ನಡೆದ ಘಟನೆಗಳೇನಿರುತ್ತೆ ಅವು ಕನಸಿನಲ್ಲಿ ಇವರಿಗೆ ಬರುತ್ತವೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಚಂದ್ರ ಮತ್ತು ಕೇತು ಸಂಯೋಗ ಇದ್ದಾಗ ಆ ಜಾತಕರಿಗೆ ಮುಂದೆ ನಡೆಯುವಂತ ಘಟನೆಗಳು ಏನ್ ಮುಂದೆ ನಡೆಯುತ್ತಿರುತ್ತೆ ಆ ಘಟನೆಗಳು ಇವರ ಕನಸಲ್ಲಿ ಬರುತ್ತವೆ ಅಂತೇಳಿ ನಾವು ತಿಳಿದುಕೊಳ್ಬೇಕಾಗುತ್ತೆ. ಅದೇ ರೀತಿ ಇನ್ನೊಂದು ಜಾತಕವನ್ನು ನೋಡೋಣ. ನೋಡಿ, ಇದನ್ನು ಒಂದು ಪುರುಷ ಜಾತಕ. ಈ ಜಾತಕದಲ್ಲಿ ನೋಡಿ, ಚಂದ್ರನಿಗೆ ಶನಿಯ ಸಂಯೋಗ, ಮೇಷರಾಶಿಯಲ್ಲಿ ಚಂದ್ರನಿಗೆ ಶನಿಯ ಸಂಯೋಗ ಇದೆ. ಇವರಿಗೆ ಯಾವ ರೀತಿಯ ಒಂದು ಕನಸುಗಳು ಬೀಳುತ್ತೆ ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ನೋಡಿ, ಶನಿ ಮತ್ತು ಚಂದ್ರ ಸಂ ಚಂದ್ರ ಸಂಯೋಗ ಇರೋದ್ರಿಂದ, ಚಂದ್ರನಿಗೆ ಶನಿಯ ಸಂಯೋಗ ಇರೋದ್ರಿಂದ ಈ ಒಂದು ಜಾತಕರಿಗೆ ನಿದ್ರೆಯ ಅಂತ್ಯದಲ್ಲಿ, ಇನ್ನು ಬೆಳಗಿನ ಜಾವ ಏನ್ ನಿದ್ರೆ ನಾವು ಏನು ಹೇಳ್ಬೇಕನ್ನೋ ಒಂದು ಸಂದರ್ಭದಲ್ಲಿ ಇವ್ರಿಗೆ ಏನಾಗ್ತದೆ, ಕನಸುಗಳು ಬೀಳುತ್ತವೆ. ಯಾರಿಗೆ? ಶನಿ ಮತ್ತು ಚಂದ್ರ ಸಂಯೋಗ ಇರುವ ಜಾತಕರಿಗೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ.
ಇವರು ಮಲಗ್ಬೇಕಾದ್ರೆ ಏನೆಲ್ಲ ಘಟನೆಗಳನ್ನ ನೋಡಿರ್ತಾರೆ, ಆ ಎಲ್ಲಾ ಘಟನೆಗಳು ಕೂಡ ಇವರ ಒಂದು ಕನಸಿನಲ್ಲಿ ಬರುತ್ತವೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನೋಡಿ ಇಲ್ಲಿ ಚಂದ್ರನಿಗೆ ಅದೇ ರೀತಿ ಒಂಬತ್ತನೇ ಮನೆಯಲ್ಲಿ ಇಲ್ಲಿ ಕುಜನ ಸಂಯೋಗ ಇದೆ. ಧನುಸು ರಾಶಿಯಲ್ಲಿ ಕುಜನ ಸಂಯೋಗ ಇದೆ. ಚಂದ್ರ ಮತ್ತು ಕುಜ ಸಂಯೋಗ ಇದ್ದಾಗ ಜಾತಕರು ಅವರು ಯಾವುದು ಕೂಡ ಸ್ವಲ್ಪ ಅವರಿಗೆ ಅವಸರ ಬುದ್ಧಿ ಜಾಸ್ತಿ ಇರುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾರಿಗೆ ಚಂದ್ರ ಮತ್ತು ಕುಜ ಸಂಯೋಗ ಇದ್ದಾಗ ಅವರು ಜಾತಕರು ತುಂಬಾ ಅವಸರದ ಪ್ರವೃತ್ತಿ ಉಳ್ಳವರು, ತುಂಬಾ ಅವಸರ ಮಾಡ್ತಾ ಇರ್ತಾರೆ. ಹಾಗಾಗಿ ಅದೇ ರೀತಿ ಇವರು ಯಾವುದೇ ಕೆಲಸವನ್ನ ಕಂಪ್ಲೀಟ್ ಮಾಡೋದಿಲ್ಲ, ಎಲ್ಲವೂ ಕೂಡ ಅನ್ಕಂಪ್ಲೀಟ್ ಮಾಡ್ತಾ ಇರ್ತಾರೆ. ಯಾರು ಚಂದ್ರ ಮತ್ತು ಕುಜ ಸಂಯೋಗ ಇದ್ದಾಗ ಜಾತಕರು ಯಾವುದೇ ಕೆಲಸ ಆಗ್ಲಿ ಅದು ಪೂರ್ಣವಾಗಿ ಮಾಡೋದಿಲ್ಲ, ಎಲ್ಲ ಅರ್ಧಕ್ಕೆ ನಿಲ್ಲಿಸ್ತಾರೆ. ಅದನ್ನ ಇವ್ರು ಏನ್ ಮಾಡ್ತಾರೆ ಅಂದ್ರೆ ರಾತ್ರಿ ಹೊತ್ತು ಕನಸಲ್ಲಿ ಆ ಒಂದು ಕೆಲಸವನ್ನ ಪೂರ್ಣ ಮಾಡೋದಕ್ಕೆ ಹೋಗ್ತಾರೆ. ಹಾಗಾಗಿ ಇವರು ಕೂಡ ಒಂದು ಡೀಪ್ ಸ್ಲೀಪ್ ಮಾಡೋದಕ್ಕೆ ಬರೋದಿಲ್ಲ, ಇವರು ಕೂಡ ಒಂದು ಚೆನ್ನಾಗಿ ನಿದ್ದೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಇವರಿಗೂ ಕೂಡ ನಿದ್ರೆ ಸಮಸ್ಯೆ ಇರುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಮತ್ತೆ ಇವರು ಎಲ್ಲರ ಮೇಲೆ ಕೂಡ, ಎಲ್ಲರ ಬಗ್ಗೆ, ಸುತ್ತಮುತ್ತಲಿನ ಬಗ್ಗೆ, ಯಾರ ಬಗ್ಗೆ ಇವ್ರಿಗೆಲ್ಲರಿಗೂ ಕೂಡ ಅಸಮಾಧಾನ, ಕೋಪ, ಅಸಹನೆ ಇರುತ್ತೆ. ಹಾಗಾಗಿ ಇವರಿಗೆ ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ಅಸಮಾಧಾನ, ಅಸಹನೆ ಏನಿರುತ್ತೆ, ಕೋಪಗಳು, ಅದನ್ನೆಲ್ಲ ಇವರು ಕನಸಿನಲ್ಲಿ ತೀರಿಸ್ಕೊಳ್ತಾರೆ. ಯಾವ ಒಂದು ವ್ಯಕ್ತಿ ಜೊತೆ ಅವ್ರು ಜಗಳ ಆಡಿದ್ರೆ ಅದು ಪೂರ್ಣವಾಗಿ ಆಗ್ಲಿ ಅಂದ್ರೆ ಕನಸಲ್ಲಿ ಆ ವ್ಯಕ್ತಿ ಜೊತೆ ಜಗಳ ಆಡಿ ಪೂರ್ಣವನ್ನ ಪೂರ್ಣ ಮಾಡ್ಕೊಳ್ತಾರೆ. ಹಾಗಾಗಿ ಈ ಚಂದ್ರ ಮತ್ತು ಕುಜ ಸಂಯೋಗ ಇದ್ದಾಗನು ಕೂಡ ಅವ್ರಿಗೆ ನಿದ್ರೆ ಸಮಸ್ಯೆ, ಈ ರೀತಿಯಲ್ಲಿ ಅವ್ರಿಗೆ ಒಂದು ನಿದ್ರೆ ಸಮಸ್ಯೆನ ಅನುಭವಿಸ್ತಾರೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಕನಸಿನಲ್ಲಿ ಹೊಡೆದಾಟ ಮಾಡುವವರು, ಕನಸಿನಲ್ಲಿ ಜಗಳ ಮಾಡ್ತಾರೆ ಚಂದ್ರ ಮತ್ತು ಕುಜ ಸಂಯೋಗ ಇದ್ದಾಗ. ಅದೇ ರೀತಿ ನಾವು ಮುಂದೆ ಈಗ ಕನಸುಗಳು, ನೆಕ್ಸ್ಟ್ ನಾವು ಈಗ ದೇಹವನ್ನ ನೋಡೋಣ. ಒಂದು ದೇಹದ ಯಾವ ರೀತಿಯ ಒಂದು ದೇಹದ ಸಮಸ್ಯೆಯಿಂದ ಜಾತಕರು ನಿದ್ರೆ ಸಮಸ್ಯೆಯನ್ನ ಅನುಭವಿಸ್ತಾರೆ ನೋಡಿ. ಇದು ಒಂದು ಪುರುಷ ಜಾತಕ. ಈ ಜಾತಕದಲ್ಲಿ ಕುಜಗ್ರಹರಿಗೆ ನೋಡಿ, ಇಲ್ಲಿ ದೇಹಕಾರಕ ಕುಜ ಅಂತ ಹೇಳಿ ನಾವು ತೆಗೆದುಕೊಳ್ತೀವಿ. ದೇಹಕಾರಕ ಕುಜಗ್ರಹರಿಗೆ ಒಂದೇ ಮನೆಯಲ್ಲಿ ನೋಡಿ ಇಲ್ಲಿ ಚಂದ್ರಗ್ರಹ ಸಂಯೋಗ ಇದೆ. ದೇಹಕಾರಕ ಕುಜನಿಗೆ ಚಂದ್ರಗ್ರಹ ಸಂಯೋಗ ಇದೆ. ಅದೇ ರೀತಿ ಒಂಬತ್ತನೇ ಮನೆಯಲ್ಲಿ ರಾಹುಗ್ರಹರ ಸಂಯೋಗ ಇದೆ. ಇಲ್ಲಿ ಕುಜನಿಗೆ ರಾಹು ಸಂಯೋಗ ಇರುವುದರಿಂದ ಏನಾಗುತ್ತೆ ಅಂದ್ರೆ ಜಾತಕರಿಗೆ ಒಂದು ಆ ದೇಹದ ಏನೋ ಒಂದು ಟೈಮ್ ಸೈಕಲ್ ಏನಿರುತ್ತೆ, ರುಟೀನ್ ಏನಿರುತ್ತೆ, ದೇಹವನ್ನ ಒಂದು ಸರಿಯಾಗಿ ಊಟ ಮಾಡೋದಾಗ್ಲಿ, ಸರಿಯಾದ ಟೈಮ್ ನೀರು ಕುಡಿಯೋದಾಗ್ಲಿ, ಇದ್ಯಾವುದು ಕೂಡ ಇವರು ಜಾತಕರು ಮಾಡೋದಿಲ್ಲ. ಯಾರು? ಕುಜ ಮತ್ತು ರಾಹು ಸಂಯೋಗ ಇದ್ದಾಗ ಒಂದು ದೇಹದ ಒಂದು ರುಟೀನ್ ಅನ್ನ ಮೇಂಟೈನ್ ಮಾಡೋದಿಲ್ಲ, ಎಲ್ಲ ಟೈಮ್ ಅನ್ನ ಇವರು ಸ್ಕಿಪ್ ಮಾಡ್ತಾರೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಒಂದು ದೇಹವನ್ನ ಸರಿಯಾಗಿ ಒಂದು ರುಟೀನ್ ಮೇಂಟೈನ್ ಮಾಡದೇ ಇರೋ ಕಾರಣ ಏನಾಗ್ತಂದ್ರೆ ಇವರು ನಿದ್ರೆ ಸಮಸ್ಯೆನ ಅನುಭವಿಸ್ತಾರೆ. ಒಂದಿನ ಹತ್ತು ಗಂಟೆಗೆ ಮಲಗಿದ್ರೆ ಒಂದಿನ ಹನ್ನೊಂದು ಗಂಟೆಗೆ ಮಲಗ್ತಾರೆ, ಇಲ್ಲಾಂದ್ರೆ ಹನ್ನೆರಡು ಗಂಟೆಗೆ ಮಲಗ್ತಾರೆ. ಈ ರೀತಿಯಲ್ಲಿ ಒಂದಿನ ಬೇಗ ಮಲಗ್ತಾರೆ, ಒಂದಿನ ಲೇಟ್ ಆಗಿ ಮಲಗ್ತಾರೆ. ಈ ರೀತಿ ಒಂದೇ ಒಂದು ಫಿಕ್ಸ್ ಟೈಮ್ ಅಲ್ಲಿ ಇವರು ನಿದ್ರೆಯನ್ನ ಮಾಡುವುದಿಲ್ಲ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಮತ್ತೆ ಇವರಿಗೆ ಕುಜ ಸಂಯೋಗ ಇರೋದ್ರಿಂದ ಜಾತಕರಿಗೆ ಆ ಅಕ್ಕಪಕ್ಕದವ್ರ ಜೊತೆ ಏನಿರುತ್ತೆ ಒಂದು ಘರ್ಷಣೆ ಇರುತ್ತೆ. ಜಾತಕರಿಗೆ ಅಕ್ಕಪಕ್ಕದವ್ರ ಜೊತೆ ಒಂದು ಘರ್ಷಣೆಯನ್ನ ಇರು ಇಟ್ಕೊಂಡಿರ್ತಾರೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಸ್ವಭಾವದಿಂದ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ದೇಹವನ್ನ ಮೇಂಟೈನ್ ಮಾಡ್ಕೋದಕ್ಕೆ ಹೋಗೋದಿಲ್ಲ. ಅಕ್ಕಪಕ್ಕದವ್ರ ಜೊತೆ ಜಗಳ ಆಡ್ಕೊಂಡೇ ಇರ್ತಾರೆ ಹೊರತು ಇವರು ದೇಹವನ್ನ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವರು ಕೂಡ ಒಂದು ಡೀಪ್ ಸ್ಲೀಪ್ ಏನಿರುತ್ತೆ ಅದು ಮಾಡುವುದಕ್ಕೆ ಬರೋದಿಲ್ಲ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಮುಂದಿನ ಜಾತಕವನ್ನು ನೋಡೋಣ. ನೋಡಿ, ಇಲ್ಲಿ ಈ ಒಂದು ಜಾತಕದಲ್ಲಿ ಕುಜನಿಗೆ ಶನಿ ಸಂಯೋಗ ಇದೆ ಮತ್ತು ರಾಹು ಸಂಯೋಗನೂ ಕೂಡ ಇದೆ. ಇದು ವೃಷಭ ರಾಶಿಯಲ್ಲಿ ಕುಜಗ್ರಹರಿಗೆ ಶನಿ ಮತ್ತು ರಾಹುಗ್ರಹರ ಸಂಯೋಗ ಇದೆ. ಕುಜಗ್ರಹರಿಗೆ ಶನಿಯ ಸಂಯೋಗ ಇದ್ದಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರು ಕೂಡ ಒಂದು ದೇಹವನ್ನ ಸರಿಯಾಗಿ ದೇಹದ ಬಗ್ಗೆ ಒಂದು ಕಾಳಜಿ ಇರುವುದಿಲ್ಲ, ಗಲೀಜ್ ಗಲೀಜಾಗಿರ್ತಾರೆ, ಒಂದು ದೇಹವನ್ನು ಸ್ವಚ್ಛತೆಯಾಗಿ ಮೇಂಟೈನ್ ಮಾಡ್ಕೊಳ್ಳೋದಿಲ್ಲ, ಸ್ವಚ್ಛವಾಗಿಡೋದಕ್ಕೆ ಅವರು ಇಷ್ಟಪಡೋದಿಲ್ಲ, ಸೋಮಾರಿತನ ಮಾಡ್ತಾ ಇರ್ತಾರೆ. ದೈಹಿಕವಾಗಿ ಅವರು ಏನ್ ಮಾಡ್ತಾರೆ ಅಂದ್ರೆ ಸೋಮಾರಿತನ ಮಾಡ್ತಾ ಇರ್ತಾರೆ. ಯಾರು? ಶನಿ ಮತ್ತು ಕುಜ ಮತ್ತು ಶನಿಯ ಸಂಯೋಗ ಇದ್ದಾಗ. ಹಾಗಾಗಿ ಒಂದು ದೇಹವನ್ನ ಸರಿಯಾಗಿ ಮೇಂಟೈನ್ ಮಾಡದೇ ಇರುವ ಕಾರಣ ಇವ್ರಿಗೆ ಏನಾಗ್ತದೆ ಅಂದ್ರೆ ಇವರು ಕೂಡ ಒಂದು ನಿದ್ರೆ ಸಮಸ್ಯೆಯನ್ನ ಅನುಭವಿಸ್ತಾರೆ. ಯಾರು? ಜಾತಕರು ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ರೀತಿಯಲ್ಲಿ ನಾವು ಒಂದು ದೇಹದ ಸಮಸ್ಯೆಗೆ ನೋಡಿ, ದೇಹದಿಂದ ಯಾವ ರೀತಿ ಒಂದು ನಿದ್ರೆ ಸಮಸ್ಯೆಯನ್ನ ಅವರು ಅನುಭವಿಸ್ತಾರೆ ಜಾತಕರು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಮುಂದಿನ ಜಾತಕವನ್ನು ನೋಡೋಣ.
ನೋಡಿ, ಅದೇ ರೀತಿ ಇದು ಒಂದು ಪುರುಷ ಜಾತಕ. ಈ ಜಾತಕದಲ್ಲಿ ಕುಜನಿಗೆ ಐದನೇ ಮನೆಯಲ್ಲಿ ಕೇತುಗ್ರಹ ಸಂಯೋಗ ಇದೆ. ಇದು ಫೈವ್. ನೋಡಿ, ಮೇಷರಾಶಿಯಲ್ಲಿ, ಧನಸ್ಸು ರಾಶಿಯಲ್ಲಿ ಕುಜ ಗ್ರಹ ಸ್ಥಿತರಿದ್ದಾರೆ. ಐದನೇ ಮನೆ ಮೇಷರಾಶಿ ಆಗುತ್ತೆ. ಮೇಷರಾಶಿಯಲ್ಲಿ ಕೇತುಗ್ರಹರು ಸಂಯೋಗ ಇದೆ. ಹಾಗಾಗಿ ಜಾತಕರು ಏನಂದ್ರೆ ಈ ಒಂದು ಕುಜನ ಸಂಯೋಗ ಇರೋದ್ರಿಂದ, ಕೇತು ಸಂಯೋಗ ಇರೋದ್ರಿಂದ ಕುಜನಿಗೆ ಇವರೆಲ್ಲವನ್ನು ಕೂಡ ಬೇಗ ಬೇಗ ಮಾಡ್ಬೇಕು ಅನ್ನುವ ಒಂದು ಸ್ವಭಾವವನ್ನು ಹೊಂದಿರ್ತಾರೆ. ಬೇಗ ಊಟ ಮಾಡ್ಬೇಕು, ಬೇಗ ಮಲ್ಕೋಬೇಕು, ಬೇಗ ಕೆಲಸ ಮಾಡ್ಬೇಕು, ಎಲ್ಲ ಬೇಗ ಬೇಗ ಅನ್ನೋ ಒಂದು ಸ್ವಭಾವ ಇವರ ಒಂದು ಜಾತಕರಿಗಿರುತ್ತೆ. ಹಾಗಾಗಿ ಇವರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಒಂದು ಸರಿಯಾದ ಒಂದು ಟೈಮ್, ಇವರು ಕೂಡ ಒಂದು ಟೈಮ್ ಸೆನ್ಸ್ ಅನ್ನ ಮೇಂಟೈನ್ ಅನ್ನು ಮಾಡೋದಿಲ್ಲ. ಎಲ್ಲ ಬೇಗ ಬೇಗ ಆಗ್ಬೇಕು ಅನ್ನೋ ಒಂದು ಬುದ್ಧಿ ಇರುವುದರಿಂದ ಇವರು ಕೂಡ ನಿದ್ರೆ ಒಂದು ಸಮಸ್ಯೆನ ಅನುಭವಿಸ್ತಾರೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾರಿಗೆ? ಕುಜ ಮತ್ತು ಕೇತು ಸಂಯೋಗ ಇದ್ದಾಗ. ಅದೇ ರೀತಿ ಮುಂದಿನ ಜಾತಕವನ್ನ ನೋಡೋಣ. ನೋಡಿ, ಇಲ್ಲಿ ಇದು ಒಂದು ಪುರುಷ ಜಾತಕ. ನೋಡಿ, ಈ ಜಾತಕದಲ್ಲಿ ನಾವೀಗ ಜೀವಕಾರಕರ ಅಂದ್ರೆ ನಾವು ಭಾವನೆಯ ಕಾರಕರು ಅಂತ ಹೇಳಿ ನಾವು ತೆಗೆದುಕೊಳ್ತೀವಿ. ಸೊ ಈಗ ಜೀವಕಾರಕ ಗುರು, ಇದು ಪುರುಷ ಜಾತಕ. ಪುರುಷ ಜಾತಕದಲ್ಲಿ ನಾವು ಜೀವಕಾರಕನನ್ನ ಗುರುವನ್ನ ಜೀವಕಾರಕ ಅಂತ ಹೇಳಿ ತೆಗೆದುಕೊಳ್ತೇವೆ. ಸ್ತ್ರೀ ಜಾತಕದಲ್ಲಿ ಶುಕ್ರನನ್ನ ಜೀವಕಾರಕರು ಅಂತ ಹೇಳಿ ನಾವು ತೆಗೆದುಕೊಳ್ತೇವೆ. ನೋಡಿ, ಜೀವಕಾರಕ ಗುರು ಇಲ್ಲಿ ಜಲತತ್ವ ರಾಶಿಯಲ್ಲಿ ಸ್ಥಿತರಿದ್ದಾರೆ. ಹಾಗಾಗಿ ಜಾತಕರು ನಿದ್ರೆ ತುಂಬಾ ದೀರ್ಘಕಾಲವಾದ ನಿದ್ರೆ ಇರುತ್ತೆ ಯಾರಿಗೆ? ಜಾತಕರಿಗೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ದೀರ್ಘಕಾಲವಾದ ನಿದ್ರೆಯನ್ನ ಜಾತಕರು ಮಾಡ್ತಾರೆ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ ಅಂದ ಹಾಗೆ ಇವರು ಎಲ್ಲಾದ್ರೂ ಕೂಡ ಅವ್ರಿಗೆ ನಿದ್ದೆ ಬಂದ್ರೆ ಇವ್ರಿಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾರಿಗೆ? ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಜಲತತ್ವದಲ್ಲಿ ಜಲತತ್ವ ರಾಶಿಯಲ್ಲಿ ಜೀವಕಾರಕರು ಸ್ಥಿತ ಇದ್ದ ಸ್ಥಿತ ಇರುವುದರಿಂದ ತುಂಬಾ ಅವರು ನಿದ್ರೆಯನ್ನ ಮಾಡ್ತಾರೆ. ಇವ್ರು ಒನ್ ಅವರ್ ನಿದ್ರೆ ಡಿಸ್ಟರ್ಬ್ ಆದ್ರೂ ಕೂಡ ಅದಕ್ಕೆ ಆ ಒಂದು ನಿದ್ರೆ ಡಿಸ್ಟರ್ಬ್ ಆಗಿ ಒನ್ ಅವರ್ಗೆ ಟೂ ಅವರ್ ನಿದ್ರೆಯನ್ನ ಮಾಡ್ಬೇಕಾಗುತ್ತೆ ಅಂತ ಒಂದು ಸ್ವಭಾವ ಈ ಒಂದು ಜಾತಕರಿಗೆ ಇರುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನೋಡಿ, ಜೀವಕಾರಕ ಇಲ್ಲಿ ಇದು ಒಂದು ಪುರುಷ ಜಾತಕ. ಈ ಜಾ ಈ ಜಾತಕದಲ್ಲಿ ಜೀವಕಾರಕ ಗುರು ಪೃಥ್ವಿತತ್ವ ರಾಶಿಯಲ್ಲಿದ್ದಾರೆ. ಹಾಗಾಗಿ ಜಾತಕರಿಗೆ ಇವರು ಕೂಡ ನಿದ್ರೆಯನ್ನು ಮಾಡ್ತಾರೆ, ಆದ್ರೆ ಒಂದು ನಿದ್ರೆಯನ್ನ ತಡೆದುಕೊಳ್ಳುವಂತ ಒಂದು ಸ್ವಭಾವ ಈ ಒಂದು ಪೃಥ್ವಿತತ್ವದಲ್ಲಿ ಜೀವಕಾರಕರಿದ್ದಾಗ ಆ ಒಂದು ಜಾತಕರಿಗೆ ಇರುತ್ತೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ನಿದ್ರೆಯನ್ನು ಅವ್ರು ಏನ್ ಮಾಡ್ತಾರೆ, ನಿದ್ರೆಯನ್ನ ತಿಳಿದುಕೊಳ್ತಾರೆ. ಈ ಜಲತತ್ವದವ್ರ ಜೊತೆ ಆ ಜಲತತ್ವದವರು ಎಲ್ಲಿ ಬೇಕಾದ್ರೆ ಹೇಗ್ ನಿದ್ದೆ ಮಾಡ್ತಾರೆ ಹಾಗೆಲ್ಲ ಇವರು ಮಾಡೋದಿಲ್ಲ. ನಿದ್ರೆಯನ್ನ ಒಂದು ತಿಳಿದುಕೊಳ್ಳುವಂತ ಸ್ವಭಾವ ಇರುತ್ತೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ.
ಅದೇ ರೀತಿ ನೋಡಿ, ಈ ಒಂದು ಪುರುಷ ಜಾತಕದಲ್ಲಿ ಜೀವಕಾರಕ ಗುರು ಮೇಷರಾಶಿಯಲ್ಲಿ ಸ್ಥಿತ ಇದ್ದಾರೆ. ಮೇಷರಾಶಿಯಲ್ಲಿ ಸ್ಥಿತ ಇರುವುದರಿಂದ ಇವರು ಮೇಷರಾಶಿಯಲ್ಲಿ ಜೀವಕಾರಕರು ಸ್ಥಿತ ಇದ್ದಾಗ ಗುರು ಅಥವಾ ಶುಕ್ರ ಇವರು ತುಂಬಾ ಜವಾಬ್ದಾರಿಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಅದೇ ರೀತಿ ತುಂಬಾ ಟೆನ್ಷನ್ ಅನ್ನ ಮಾಡ್ಕೊಳ್ತಾ ಇರ್ತಾರೆ. ಸಣ್ಣ ಪುಟ್ಟ ವಿಚಾರದಕ್ಕೂ ಕೂಡ ಇವರು ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಇವರು ಕೂಡ ಒಂದು ನಿದ್ರೆ ಇವರು ಕೂಡ ಸರಿಯಾಗಿ ಮಾಡೋದಿಲ್ಲ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾರ ಜಾತಕದಲ್ಲಿ ಜೀವಕಾರಕ ಗುರು ಶುಕ್ರ ಅಗ್ನಿತತ್ವ ರಾಶಿಯಲ್ಲಿ ಸ್ಥಿತ ಇದ್ದಾಗ ಆ ಒಂದು ಜಾತಕರು ತುಂಬಾ ಒಂದು ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಮತ್ತು ಅತಿಯಾದ ಜವಾಬ್ದಾರಿಗಳು ತೆಗೆದುಕೊಳ್ಳೋದ್ರಿಂದ ಇವ್ರು ಏನ್ ಮಾಡ್ತಾರೆ ಅಂದ್ರೆ ನಿದ್ರೆಯನ್ನ ಸರಿಯಾಗಿ ಮಾಡುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಇದಿಷ್ಟು ಈ ದಿನದ ವಿಚಾರ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಶುಭಂ ಭೂಯಾತ್.